ಕುಷ್ಟಗಿಯ ಕೋರ್ಟ್ ಆವರಣದಲ್ಲಿ ಶೌಚಾಲಯ ಹಾಗೂ ಮೂತ್ರಾಲಯದ ತ್ಯಾಜ್ಯ ಸೋರಿಕೆಯಾಗಿ ಮಡುಗಟ್ಟಿ ನಿಂತಿದೆ. ವಕೀಲರ ಸಂಘದ ಕಚೇರಿ ಹಾಗೂ ಪಕ್ಕದ ಕ್ಯಾಂಟೀನ್ಗೆ ತೆರಳುವ ಮಾರ್ಗದಲ್ಲಿ ತ್ಯಾಜ್ಯ ಮಡುಗಟ್ಟಿ ನಿಂತಿರುವುದರಿಂದ ವಕೀಲರು ಹಾಗೂ ಕೋರ್ಟ್ಗೆ ಬರುವ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಮಸ್ಯೆ ಬಹುದಿನಗಳಿಂದ ಇದ್ದರೂ ಲೋಕೋಪಯೋಗಿ ಇಲಾಖೆ ಶಾಶ್ವತ ಪರಿಹಾರ ಕ್ರಮ ಕೈಗೊಳ್ಳದಿರುವುದು ಆಗಾಗ ಸಮಸ್ಯೆ ತಲೆದೋರುವಂತೆ ಮಾಡಿದೆ. ಕೋರ್ಟ್ ಸಂಕೀರ್ಣದಲ್ಲಿರುವ ವಿವಿಧ ಶೌಚಾಲಯ ಹಾಗೂ ಮೂತ್ರಾಲಯಗಳ ತ್ಯಾಜ್ಯ ಸಂಗ್ರಹಕ್ಕೆ ವಕೀಲರ ಸಂಘದ ಕಚೇರಿಯ ಪ್ರವೇಶ ದ್ವಾರದಲ್ಲಿ ಫಿಟ್ ನಿರ್ಮಿಸಲಾಗಿದೆ. ಅವೈಜ್ಞಾನಿಕ ರೀತಿಯಲ್ಲಿ ಫಿಟ್ ನಿರ್ಮಿಸಿರುವುದರಿಂದ ಆಗಾಗ ಫಿಟ್ ತುಂಬಿ ಮೇಲ್ಭಾಗದಲ್ಲಿ ಸೋರಿಕೆಯಾಗುತ್ತಿದೆ. ಸೋರಿಕೆಯಾದ ತ್ಯಾಜ್ಯ ಮಡುಗಟ್ಟಿ ನಿಲ್ಲುತ್ತಿರುವುದರಿಂದ ತ್ಯಾಜ್ಯದ ಮಡುವಿನಲ್ಲಿಯೇ ಕಾಲಿಟ್ಟು ಓಡಾಡುವಂತಾಗಿದೆ. ಜತೆಗೆ ದುರ್ನಾತ ಸಹಿಸಿಕೊಂಡು ಕಾರ್ಯನಿರ್ವಹಿಸುವಂತಾಗಿದೆ ಎಂದು ವಕೀಲರು ಹೇಳುತ್ತಿದ್ದಾರೆ.
ಸರ್, ಇದು ಏನೈತಿ, ಡ್ರೈನೇಜ್ ತುಂಬಿ ಒಂದು ವಾರ ಆತು ಸರ. ವಾರ ಆದರೂ ಕೂಡ ವಕೀಲರು ಹಲವು ಬಾರಿ ಸಂಬಂಧಪಟ್ಟಂಥ ಕ್ರಮ ತೊಗೊಂಡಿಲ್ಲ. ಇದು ಪದೇ ಪದೇ ಇದು ಒಂದು ತಿಂಗಳ 2 ತಿಂಗಳು ತುಂಬಿ ಈ ಥರ ಹೊಲಸು ಬರ್ತಾ ಇದೆ. ಇದ್ರ ಬಗ್ಗೆ ನಾವು ಈಗಾಗಲೇ AC ಸಾಹೇಬ್ರಿಗೆ ಕೂಡ ಮಾತಾಡಿದ್ವಿ. ಸಾರ್ವಜನಿಕ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಸೂಕ್ತವಾದಂಥ ಮೇಲಧಿಕಾರಿಗಳು ಕ್ರಮ ವಹಿಸಬೇಕು.